ಯವ್ವ ಹೇಳು.
ನಮ್ಮ ತಮ್ಮನ ಹೆಸ್ರು ದ್ಯಾಮಣ್ಣ ರೀ, ನನ್ನ ಹೆಸ್ರು ನೀಲಮ್ಮ ರೀ. ನಾವು ಅಕ್ಕ ತಂಗಿಯರು ನಾಲ್ಕು ಮಂದಿ ಇದೀವಿ, ಹೆಣ್ಮಕ್ಳು ಮೂವರು ಗಂಡು ಮಕ್ಳು ಇದ್ರು ರೀ. ಒಬ್ಬಾತನ ಕಳ್ದು ಬಿಟ್ಲು ಅವ್ರ ತಮ್ಮನ ಹೆಂಡ್ತಿ. ನಮ್ಮ ತಮ್ಮಗೆ ನ್ಯಾಯ ಸಿಗ್ಬೇಕು, ನಮ್ಮ ತಮ್ಮ ಜನ್ಮ ಕಾಯ್ತು ಮಾಡಿ ಆ ಇದಾಗ್ಬೇಕಂದ್ರೆ ಅವ್ಳು ಕಠಿಣ ಶಿಕ್ಷೆ ಜೀವದರ್ಶಲಿ ಇರಬಾರ್ದು ಅವಳು.
ಈಗ ಅವನು ಹೊಡೆದಿದ್ನಲ್ಲ, ಆತ ಬರ್ತಿದ್ನಂತೆ, ನಿಮ್ಗೇನು ಗೊತ್ತಿತ್ತು?
ನಮ್ಮ ಮನೆಗೆ ಹೋಗ್ಕದ್ರಿ, ಮಾತಾಡ್ತಿದ್ರಿ. ನಮ್ಮ ಮನೆಗೆ ಎರಡು ದಿನಕ್ಕೆ ಮೂರು ದಿನಕ್ಕೆ ಬರ್ತಿದ್ರಿ. ನಾವು ಅವ್ರ ಮನೆಗೆ ಹೋಗ್ತಿದ್ದಿಲ್ಲ, ನಮ್ಮ ತಮ್ಮಿದ್ರಷ್ಟು ಮಾತಾಡ್ತಿದ್ವಿ ರೀ, ಇಲ್ಲಾಂದ್ರೆ ಇಲ್ರಿ.
ಅಂದ್ ನಿಮ್ಮ ಜೊತೆಗೆ ಇಲ್ಲೇ ಒಟ್ಟೆ ಹೊರಗೆ ಇದ್ರು ಅವರು, ನಿಮ್ಮ ತಮ್ಮರು ಬೇರೆ ಮನೆ ಮಾಡ್ಕೊಂಡು.
ಯಾರು ರೀ? ಅವ್ರ ಮನೇಲೇ ಇದ್ರಿ, ಅವ್ರ ಮನೇಲಿ ಅವ್ರಿದ್ರು, ನಮ್ಮ ಮನೇಲಿ ನಾವು ಇದ್ದೀವಿ ರೀ. ಏನಾರ ಇತ್ತು ನಮ್ಗೆ ಏನಾರ ಬೇಕಂದ್ರೆ ಎಲ್ಪ್ ಮಾಡ್ತಿದ್ರಿ.
ಹ್ಞೂ
ಮನೆ ಬೇರೆ ಇದ್ದು ರೀ. ಏನಾರ ಸ್ವಲ್ಪ ಹಿಂಗಪ್ಪ ಹಂಗಪ್ಪ, ನಾವು ಗಂಡು ಮಕ್ಳು ಇದ್ದಿಲ್ಲ ರೀ. ನಮ್ಮ ಯಜಮಾನ್ರು ಬಾ ಅಂದ್ರೆ ಬರ್ತಿದ್ನ, ಮಾಡ್ತಾಯಿದ್ನ ರೀ ಕೆಲಸನ.
ಮಾಡ್ತಾಯಿದ್ರು.
ನಮ್ಗೆ ಎಷ್ಟು ಅನುಕೂಲ ಇತ್ತು. ಆದ್ರೆ ಅವ್ರ ಮನೇಲಿ ಅವ್ರು ಇರ್ತಿದ್ನ. ಏನು ನಾವೇನು ಆ ಥರ ಹಚ್ಚೋದು ಚುಚ್ಚೋದು ಮಾಡಿ ನಮಗೆಲ್ಲ ಹಿಂಸೆ ಕೊಟ್ಟರು.
ಅಲ್ಲ, ಹೆಣ್ಮಳು ಹೆಣ್ಮಳು
ಆ ಹೆಣ್ಮಗ್ಳ ಜೊತೆ ನಾವು ಹೋಗ್ತಿದ್ದಿಲ್ಲ, ಜಾಸ್ತಿ ಇದ್ದಿಲ್ಲ ರೀ. ನಾವು ಅಲ್ಲಿ ಬರ್ತಾ ಇದ್ದಿಲ್ಲ ರೀ. ನಾವು ಕೆಲ್ಸಕ್ಕೆ ಹೋಗಿ ಬರೋರು, ಮನೇಲಿರಲು. ನಮ್ದು ಅಡುಗೆ ಮಾಡ್ಕೊಂಡು ನಮ್ಮ ಮನೇಲಿ ಮಕ್ಕಂಡು ಮತ್ತೆ ನಾವು ಕೆಲ್ಸಕ್ಕೆ ಹೋಗೋರು ರೀ. ನಾವು ನಾವು ದಿನ ಒಂದಕ್ಕೆ ಅವ್ರದ್ದು ಏನೋ ಅಂತ ಏನಾರು ಇದ್ರೆ ಅಷ್ಟೇ ಬರ್ತಾಯಿದ್ವಿ, ಮತ್ತು ನಮ್ಮ ಮನೆಗೆ ನಾವು ಹೋಗ್ತಾ ಇದ್ದೀವಿ ರೀ.
ಅಂದ್ರೆ ನಿಮ್ಗೆ ಗೊತ್ತಾಗಿದ್ದು ಒಮ್ಮಕ್ಳಿ ಮನೆ ಮನಿನ.
ನಮಗೆ ಗೊತ್ತೇ ಇಲ್ಲ ರೀ. ಹಬ್ಬ ಮಾಡೀವಿ. ನಮ್ಮ ತಮ್ಮ ಶುಕ್ರವಾರಲಿಂದ ಬೇ ಬುಧವಾರ ನಾವು ನೋಡೀವಿ ರೀ ಮಾತಾಡೋದು. ಬುಧವಾರ ದಿನ ಕೇಳಿದಾರೆ, ನಾವು ಸ್ವಲ್ಪ ಚಿಕನ್ ತಂಬರ್ರಿ ಅಂತಂದ್ವಿ.
ಹ್ಞೂ
ಅವ್ರತ್ಲೆ ಏನಂದ್ರು ಅವರು, ಇಲ್ಲ ಇವತ್ತು ಬಾ, ಜಾಸ್ತಿ ಗಲಾಟೆ ಐತಿ, ನಾನು ಎರಡು ತಂದೀನಿ, ನಮಗೆ ಸರಿವಾಗುತ್ತಂದ್ರು. ಸರಿ ತಗೋರಪ್ಪ ಅಂದೆ. ಅಂದು ಅವತ್ತು ಜಗ್ಗಿ ಗದ್ದಲ ಐತವ, ಸಿಗಲ್ಲ ಅಂತಂದ್ರು. ಸರಿ ಬಿಡು ಅಂತಂದ್ವಿ ನಾವು. ಹೊಳ್ಳಿ ಎರಡು ದಿನ ಹೋಯ್ತು, ಮೂರು ದಿನ ಹೋಯ್ತು, ನಾಲ್ಕು ದಿನ ಹೋಯ್ತು. ನಮಗೆ ಸ್ವಲ್ಪ ಜೀವ ಹರಿತ್ರಿ ನಮ್ಮ ತಮ್ಮನ ಮೇಲೆ.
ಹ್ಞೂ
ಐತಾರ ದಿನ ನಮ್ಮ ಹುಡ್ರನ್ನ ಕೇಳಿದ್ನಿ, ಏನವ್ವ ಈಗವ್ವ ನನಗೆ ಗೊತ್ತಿಲ್ಲ ಅಂದು. ಅಷ್ಟಾದ್ರೂ ನಮಗೆ ನಿಧಾನ ಆಗಲ್ಲ ರೀ. ನಮ್ಮ ತಮ್ಮಂದು ಭಾಳ ನಮಗೆ ಅಪಕ್ಷ ಆತು. ಆದರೂ ಅದು ಮಂಗ್ಳವಾರ ಅನ್ನತ್ಲೆ ನಮ್ಮ ತಮ್ಮಂದು ಏನಂತ ಗೊತ್ತಾತು.
ಏನಾಗ್ಬೇಕಂತೀರಿ ನೀವು ಈಗ ಅವ್ರಿಗೆ?
ನನಗೆ ತಮ್ಮರಿ, ನಾನು ನಿಲ್ಲವ ನಮ್ಮ ತಮ್ಮ.
ಅಲ್ಲಿ ಏನಾಗ್ಬೇಕಂತೀರಿ ಅವ್ರಿಗೆ ಈಗ?
ನಮ್ಮ ತಮ್ಮಗೆ ಇದಾಗ್ಬೇಕಂದ್ರೆ ಅವಳ ಜೀವನದಲ್ಲಿ ಇರಬಾರ್ದು ರೀ. ನಮ್ಮ ತಮ್ಮಗೆ ಸಿಗ್ಬೇಕು ನ್ಯಾಯ ಅಂದ ಅವಳು ಕಠಿಣ ಶಿಕ್ಷೆ ಆಗಲೇಬೇಕು.
ಸ್ವಲ್ಪ.